ತಾಲೂಕು ಆಸ್ಪತ್ರೆಯಲ್ಲಿ ಮಕ್ಕಳ ವೈದ್ಯರಿಲ್ಲ, ಚಿಕಿತ್ಸೆಗೆ ಪರದಾಡುವಂತಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಇರುವ ಮಕ್ಕಳ ವೈದ್ಯರು ಹೆರಿಗೆ ಮಕ್ಕಳ ತಜ್ಞರಿಲ್ಲದೆ ಬಡ ಕುಟುಂಬದ ಮಕ್ಕಳ ಚಿಕಿತ್ಸೆಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹೆರಿಗೆ ನಂತರ ನವಜಾತ ಶಿಶು ಆರೋಗ್ಯ ತಪಾಸಣೆ ಮಾಡಬೇಕು. ಇಲ್ಲಿ ವೈದ್ಯರಿಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಬೇಕು. ಕಳೆದ ಒಂದು ವಾರದಿಂದ ಮೋಡ ಮುಸುಕಿದ ವಾತಾವರಣ, ಜಿಟಿಜಿಟಿ ಮಳೆಯಿಂದಾಗಿ ಮಕ್ಕಳಿಗೆ ಚಳಿ, ಜ್ವರ, ನೆಗಡಿ, ಕೆಮ್ಮು, ಕಫನಂತಹ ಕಾಯಿಲೆಗೆ ತುತ್ತಾಗುವ ಮಕ್ಕಳ ಸಂಖ್ಯೆ. ಉಚಿತ ಚಿಕಿತ್ಸೆ ಪಡೆಯಲು ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಮಕ್ಕಳ ವೈದ್ಯರಿಲ್ಲ ಎಂದು ಖಾಸಗಿ ಆಸ್ಪತ್ರೆಗಳತ್ತ ಮೊರೆ ಹೋಗುತ್ತಿದ್ದು, ಮಕ್ಕಳ ಚಿಕಿತ್ಸೆಗೆ ಪರದಾಡುವಂತಾಗಿದ್ದು, ಕೂಡಲೇ ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳ ತಜ್ಞರ ನೇಮಕ ಮಾಡುವಂತೆ ಆಗ್ರಹಿಸಿದ್ದಾರೆ.
ಮಕ್ಕಳ ಡಾಕ್ಟ್ರು ಯಾರು ಎಲ್ಲಿ ಕ್ಲೀನಾಗ ನೋಡೋದಿಲ್ಲ. ಇದೇನು ಅನ್ನೋದು ಅಂತ
ಎಲ್ಲಿ ಎಲ್ಲಿ ತೋರಿಸ್ತೀರಿ ಮಕ್ಕಳ ಡಾಕ್ಟ್ರೆಲ್ಲ? ಯಾರು ತೋರಿಸ್ ಯಾರು ನೋಡ್ತಾರೆ ನಿಮಗೆ?
ಯಾರು ಬಂದು ನೋಡ್ತಾರೆ, ಚೀಟಿಗಳು ಒಬ್ರು ಕೊಡ್ತಾರೆ, ಮೆಡಿಸಿನ್ ಒಬ್ಬರು ಕೊಡ್ತಾರೆ. ಅವ್ನಿಗೆ ನಮ್ಗೆ ವಾಸಿ ಆಗಿಲ್ಲ, ಏನನ್ನೋದು ಒಂದು ಸ್ವಲ್ಪ.
ಹಾಂ, ಯಾವ ಊರು?
ನಮ್ಮದು ನೇರಲಗುಂಟೆ.
ಹಾಂ, ಯಾಕೆ ಬಂದಿರಿ? ಯಾರು ಕರ್ಕೊಂಬಂದಿದ್ರಿ?
ನಾವೇ ನಮ್ಮ ಪೇಷಂಟ್
ಯಾರು ಕರ್ಕೊಂಬಂದಿದ್ರಿ? ಹಾಂ, ಏನು ಏನು ಚೆನ್ನಾಗಿಲ್ಲ?
ಬೇದಿ, ವಾಂತಿ, ಜ್ವರ.
ಹಾಂ, ಯಾರು ನೋಡ್ತಾರೆ ಇಲ್ಲಿ?
ಏ ನಮ್ಗೆ ಹೆಸರು ಗೊತ್ತಿಲ್ಲ ಸರ್.
ಹಾಂ ಹಾಂ
ತೆಳ್ಳಗಿದೆ ಸರ್ ಅವರು.
ನಿನ್ನೆ ಆಗ ಮೆಡಿಸಿನ್ ಕೊಟ್ಟಿದ್ವಿ, ಚೀಟಿ ಇಲ್ಲೇ ಸಿಕ್ತು ಅಂದರು.
ಹಾಂ ಹಾಂ ಹಾಂ
ಸರಿನಾ? ನಾನು ಹೋಗಿ ಕೇಳಿದೆ, ಇಲ್ಲಪ್ಪ ಅವ್ರು ಕೊಟ್ಟಿದ್ವು ಅಂದ.
ಗೊತ್ತಿದ್ದವ್ರಿಗೆ ಬಿಡಿಸಿ ಬಿಡಿಸಿ ಹೇಳಬೇಕು.
ಹ್ಞೂ
ಮೇಡಮರೇ ಇಲ್ಲಿ ಸಿಗುತ್ತಾ? ಇಲ್ಲಪ್ಪ ಇದ್ರಲ್ಲಿ ಬರ್ದಿರೋದು ಇಲ್ಲೇ ಆಮೇಲೆ ಕೊಡ್ತೀವಿ ಅಂತ. ತಿರುಗಿ ನಮ್ಮ ಮನೆಯವರಿದ್ರು, ಇಲ್ಲಪ್ಪ ಕೊಟ್ಟಿದ್ದು ಆದ್ರೂ ಬಂದು ಕೇಳ್ತಾ ಇದ್ದೀರಿ ನೀವು ಹೆಂಗೆ ಅಂತ.
ಹ್ಞೂ ಹ್ಞೂ
ಈಗ ಬಂದು ನೋಡಿದ್ರೆ ಬೇರೆ ಯಾರೋ ಬಂದು ಇದು ಹೊರಗಡೆ ಬರ್ದು ತಗೊಂಬರ್ಬೇಕು. ಆವಾಗಲೇ ನಮ್ಗೆ ಹೇಳಿದ್ರೆ ಹೋಗಿ ತಂದು ಅದೇನೋ ಮಾಡ್ಕೊಂತ.
ಹ್ಞೂ ಹ್ಞೂ ಬೇದಿ ನಮ್ಮ ಮಗು ಎಷ್ಟು ತಿಂಗಳು ಮಗು ಪಾಪ?
ಕಂಟ್ರೋಲ್ ಆಗಿಲ್ಲ ಇವಾಗ ಮೂರು ಮೂರು ವರ್ಷ
ಮೂರು ವರ್ಷದ್ದು ಕಂಟ್ರೋಲ್ ಆಗಿಲ್ಲ.
ಆಗಿಲ್ಲ.
ಹ್ಞೂ ಮತ್ತು ಬೇರೆ ಕಡೆ ಎಲ್ಲಿ ಹೋಗಿ ಹೇಳಿದ್ರಾ ಏನು ಇಲ್ಲೇ ಇಲ್ಲೇ ಇರಿ ಅಂತ ಹೇಳಿದ್ರಾ?
ಬೇರೆ ಕಡೆ ಎಲ್ಲಿ ಹೋಗಿಲ್ಲ, ನಿನ್ನೆ ಬಂದು ಅಡ್ಮಿಷನ್ ಆಗಿ ಇಲ್ಲೇ ಇದೆ.
ಮಕ್ಕಳು ಮಕ್ಕಳ ಡಾಕ್ಟ್ರೆಲ್ಲ ಯಾರು ಮಂಗೆ ಹೆಂಗೆ ಅಂತ ಹೇಳಿ.
ಹೆಸರು ಗೊತ್ತಿಲ್ಲ, ಹೆಸರು.
ಹಾಂ, ಗೊತ್ತಿಲ್ಲ ಪಾಪ ನಿಮಗೆ ಅದು. ಹ್ಞೂ, ಮಕ್ಕಳ ಡಾಕ್ಟ್ರ್ ವಾರ್ಡು ಖಾಲಿ ಖಾಲಿ.